Sir, ಇದು ವೇದ ಕಾಜೂರ್ ಕರ್ಣ ಮತ್ತೆ ಮಕ್ನ ರಾಮನಗರಲ್ಲಿ ಹಿಡಿದಿರೋದು ಹೇಗಿದೆ ಸರ್ ಹೆಲ್ತ್ ಕಂಡೀಷನ್ ಇವಾಗ?
ಈಗ ವೇದ ಮತ್ತು ಕಾಜೂರ್ ಕಣ್ಣನ್ ಸ್ವಲ್ಪ ಕಾಲು ನಿಮಗೆ ಗೊತ್ತಿದೆ ಎಲ್ಲ ಸಮಸ್ಯೆಗಳು, ಗುಂಡೇಟಿನಿಂದ ಗಾಯ ಹಾಕಿದ್ದು, ಕೀವು ತೆಗೆದಿದ್ದು, ಟ್ರೀಟ್ಮೆಂಟ್ ನಡೀತಿರೋದು, ಕೀವು ತುಂಬ ಗಾಯಗಳಾಗಿರೋದೆಲ್ಲ ಈ ಮುಂಚೆನೇ ಎಲ್ಲ ಬಂದಿದೆ, ಗೊತ್ತಿದೆ ನಿಮಗೆ. ಡೈಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ಒಂದು 80% ಫುಲ್ ಹೀಲ್ ಆಗಿದೆ ಆನೆದು. ಕಾಲಿಗೇನು ಸಮಸ್ಯೆ ಆಗಲ್ಲ. ಇನ್ನೊಂದು 10-20 ದಿನದಲ್ಲಿ ಸಂಪೂರ್ಣ ಗುಣಮುಖ ಆಗುವಂತ ನಮ್ಮ ಅನಿಸಿಕೆ ಕಾಜೂರ್ ಕಣ್ಣಂದು. ಮಕ್ಕನ ಮತ್ತು ವೇದ ಆಲ್ಮೋಸ್ಟ್ ಟ್ರೈನ್ ಆಗಿದೆ. ಈ ತಿಂಗಳು ಕೊನೆಗೆ ಏನಾದ್ರು ಹೊರಗೆ ತೆಗಿಬೋ ಅಂತ ಚಾನ್ಸಸ್ ಯೋಚನೆ ಮಾಡ್ತಿದ್ವಿ, ನೋಡ್ಬೇಕಿನ್ನು.
ಮತ್ತೆ ಇದು ಇವತ್ತು ಗೋಪಿನೂ ಬಂದಿದೆ ಸರ್, ಒಂದು 4 ತಿಂಗಳಾದ್ಮೇಲೆ. ಅದ್ರದ್ದು ಯಾವ ಥರ ಬಿಹೇವಿಯರ್ ಇರುತ್ತೆ ಸರ್ ಇವಾಗ?
ಕ್ಯಾಂಪಿಗೆ ಗೋಪಿದ ಬಿಹೇವಿಯರ್ ಏನಿಲ್ಲ, ಸುಮ್ಮನೆ ಇರ್ತಾನೆ, ದಸರಾಕ್ಕೆ ಹೋಗ್ತಾನೆ, ಚೆನ್ನಾಗಿ ತಿಂತಾನೆ, ಮತ್ತು 4 ತಿಂಗಳು ಬಂದು ಮದಕ್ಕೆ ಬಂದುಕೊಂಡು ಇಲ್ಲಿ ಕಟ್ಟಿ ಹಾಕೊಳ್ತೀವಿ. ಅದು ಬಿಟ್ಟರೆ ಅವನದೇನು ಬೇರೆ ಆ್ಯಕ್ಟಿವಿಟೀಸ್ ಕಮ್ಮಿ ಕಮ್ಮಿ ಅವನು. ದಸರಾಕ್ಕೆ ಹೋಗಿ ತಿಂದು ಬಂದಂಗೆ ಫುಲ್ 4 ತಿಂಗಳು ಒಳ್ಳೆ ಒಳ್ಳೆ ಕಟ್ಟುಮಸ್ತಾಗಿದ್ದಾನಲ್ವಾ, ಅದಕ್ಕಾಗಿ ಒಂದು 4 ತಿಂಗಳು ಟೈಮ್ ಡ್ಯೂರೇಷನ್ ಸ್ವಲ್ಪ ಜಾಸ್ತಿ, ಒಂದು 4ರಿಂದ 5 ತಿಂಗಳು ಮದದ ಟೈಮು ಒಂದು. ಈಗ ಆಯಿತು, 4 ತಿಂಗಳು ಕಳೀತು ಅವನಿಗೆ. ಈಗ ಇವತ್ತು ಬಂದಿದ್ದಾನೆ ಅವನು.
ಅಂದರೆ ಅದು ಕ್ಯಾಂಪಲ್ಲಿರೋ ಆನೆಗಳಿಗಿಂತ ಒಂಥರ ಲಕ್ಷಣ ಹಾಗೂ ದಂತ ಉದ್ದಾನೂ ಇದೆ.
ತುಂಬ ಲಕ್ಷಣ ಇದೆ, ತುಂಬ ಲಕ್ಷಣ ಆಗಿದೆ, ಕುಮ್ಕಿಗಿರುವ ಎಲ್ಲ ಇದಿದೆ. ಆದರೆ ಅದು ಯಾಕೋ ನಮಗೆ ಇದು ಮಾಡ್ತಿಲ್ಲ. ಅದನ್ನು ಸ್ವಲ್ಪ ನೀನೊಂದು 6 ತಿಂಗಳು ನೋಡ್ಬೇಕು ಈಗ ಅದನ್ನು ಯಾವ ಥರ ಅಂತ ಹೇಳ್ಕೊಂಡು ಪುನಃ ಸ್ವಲ್ಪ ಟ್ರೈ ಮಾಡಬೇಕು ಅವನ್ನ. ಯಾಕೋ ಮಧ್ಯದಲ್ಲಿ ಸ್ವಲ್ಪ ಆಪ್ರೇಷನ್ ಅದಕ್ಕೆ ಕಮ್ಮಿ ಆಗಿದೆ, ಅದಕ್ಕಾಗಿ ಸ್ವಲ್ಪ ಅದ್ರ ಮೇಲೆ ಕಾನ್ಸಂಟ್ರೇಷನು ಕಮ್ಮಿ ಇತ್ತು ಕಾಣುತ್ತೆ ಮುಂಚೆಂದನೇ. ದಸರಾ ಮಾತ್ರ ಮಾಡ್ತಾನೆ, ಯಾವುದೇ ಆಪ್ರೇಷನ್ಗೆ ಹೋಗಲ್ಲ ಅವನು. ಸ್ವಲ್ಪ ತಯಾರು ಮಾಡಿದರೆ ಒಳ್ಳೆ ಆಗ್ತಾನೆ, ಒಳ್ಳೆ ಕೊಂಬು ಚೆನ್ನಾಗಿದೆ, ಎಲ್ಲ ಅಡ್ವಾಂಟೇಜೇ ಇದೆ ನಮಗೆ ಅದರ ಇದಿದೆ. ಬಟ್ ಸ್ವಲ್ಪ ಧೈರ್ಯ ಬೇಕು, ಧೈರ್ಯ ಸಾಲ್ತಿಲ್ಲ ಅದಕ್ಕೆ. ಈ ಬೇರೆ ಆನೆಗಳ ಕಂಡ್ರೆ ಹಿಂದೆ ತಿರುಗಿ ಓಡ್ತಾನೆ, ಅದೇ ನಮಗೆ ದೊಡ್ಡ ಸಮಸ್ಯೆ ಒಂದು.
ಅದು ಸ್ಟಾರ್ಟಿಂಗ್ ಯಾವುದು ಕ್ಯಾಪ್ಚರಿಂಗ್ ಮಾಡಿಲ್ವಾ ಸರ್? ಅದು ಹಳೆ ಆನೆನೇ ಒಂದು 1991ಲ್ಲೇ ಹಿಡ್ದಿರೋದು ಅನ್ಸುತ್ತೆ.
1991 ಹಿಡ್ದಿರೋದು, ಯಾವುದು ಕ್ಯಾಪ್ಚರಿಂಗ್ ಮಾಡಿಲ್ಲ, ಅದು ನನ್ನ ಲೆಕ್ಕದಲ್ಲಿ ಯಾವುದು ಮಾಡಿಲ್ಲ. 2-3 ಸ್ಕೇರಿಂಗ್ ಆಪ್ರೇಷನ್ ಕರ್ಕೊಂಡು ಹೋಗಿದ್ದೀವಿ. ಬಟ್ ನಮಗೆ ಧೈರ್ಯ ಬೇಕಲ್ಲ, ನಮಗೆ ಸ್ವಲ್ಪ ಧೈರ್ಯ ಬೇಕು ಅದ್ರ ಬಗ್ಗೆ. ಅದು ಸ್ವಲ್ಪ ಗಡಿಬಿಡಿ ಆಡೋದು, ನಮಗೆ ಮೇಲೆ ಇದ್ದವ್ರಿಗೆ ಸ್ವಲ್ಪ ಕಷ್ಟ. ಸೊ ಅದನ್ನ ತಯಾರು ಮಾಡಬೇಕು, ನೋಡ್ಬೇಕು. ಇನ್ನು ಮುಂದಿನ ದಿನ ಮದಕ್ಕೆ ಇನ್ನೊಂದು ಒಂದು ವಾರ ಕಳೆದ ಮೇಲೆ ಸ್ವಲ್ಪ ಟ್ರೈನ್ ಮಾಡಬೇಕು ಅಂತ ಇದ್ದೀವಿ ಅದನ್ನು.
ಈಗ ದುಬಾರೆ ಕ್ಯಾಂಪಲ್ಲಿ ಆಗಿರ್ಬೋದು, ಮತ್ತಿಗೂಡ ಆಗಿರ್ಬೋದು ಸರ್, ಎಲ್ಲ ಕ್ಯಾಂಪಿಂದ ಯಾವ ಆನೆ ಚೆನ್ನಾಗಿದೆ ಸರ್ ಕ್ಯಾಪ್ಚರಿಂಗ್ಗೆ ಅಂತ?
ಕ್ಯಾಪ್ಚರಿಂಗಾ?
ಹಾಂ,
ನೀ ಪ್ರೆಸೆಂಟ್ ಹೋಗಿ ಎಲ್ಲ ಆನೆಗಳು ಸಮಸ್ಯೆ ಏನಿಲ್ಲ, ಬಟ್ ನಾವು ಅದನ್ನು ನಡ್ಸ್ಕೊಳ್ಳೋ ರೀತಿ, ನಾವು ಟ್ರೈನ್ ಮಾಡೋ ರೀತಿಲೇ ಇರೋದು. ಈಗ ಅಲ್ಲಿ ಮಹೇಂದ್ರ, ಭೀಮಾ, ಏಕಲವ್ಯ ತುಂಬ ಚೆನ್ನಾಗಿ ಬರ್ತಾ ಇದೆ ಈಗ, ಒಳ್ಳೆ ರಿಸಲ್ಟ್ ಇದೆ ಏಕಲವ್ಯ ಅಂತ.
ಏಕಲವ್ಯನ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಾ ಸರ್?
ಮುಂದಿನ ದಿನಗಳಲ್ಲಿ ಏಕಲವ್ಯ ಒಳ್ಳೆ ಕುಮ್ಕಿ ಆಗ್ತಾನೆ, ಒಳ್ಳೆ ಅಗ್ರೆಸಿವ್ನೆಸ್ ಇದೆ, ತೊಂದರೆ ಇಲ್ಲ.
ತುಂಬ ಚೆನ್ನಾಗಿ ಕ್ಯಾಪ್ಚರಿಂಗಲ್ಲಿ ಮೊನ್ನೆ ಹಾಸನದಲ್ಲಿ ಹೊತ್ತಿ ತುಂಬ ಲೀಡ್ ಮಾಡ್ದೆ, ಎರಡು ಡಾಟ್ ಅದರಿಂದನೇ ಮಾಡಿದ್ವಿ. ಚೆನ್ನಾಗಿದ್ದಾನೆ ಏಕಲವ್ಯ. ಈಗ ಪ್ರೆಸೆಂಟ್ ಹೊಸ ಆನೆಗಳಲ್ಲಿ ಏಕಲವ್ಯ ಚೆನ್ನಾಗಿದ್ದಾನೆ. ಹಳೆ ಆನೆಗಳು ಎಲ್ಲ ಆನೆಗಳು ಮಾಡ್ಬೋದು, ಎಲ್ಲ ತಯಾರಾಗಿದೆ, ಎಲ್ಲ ತಯಾರಾಗಿದೆ. ಒಂದೊಂದು ಆನೆಗೆ ಸ್ವಲ್ಪ ಟೆಂಪರ್ಮೆಂಟ್ ಜಾಸ್ತಿ ಇದೆ, ಒಂದೊಂದು ಆನೆಗೆ ಸ್ವಲ್ಪ ಕಡಿಮೆ ಇದೆ. ಬಟ್ ಪ್ರತಿ ಎಲ್ಲ ಆನೆಗಳನ್ನು ಮಾಡ್ಬೋದು ನಾವು.
ಈಗ ಏಕಲವ್ಯನ ಬಗ್ಗೆ ಅದು ಕ್ಯಾಪ್ಚರ್ ಮಾಡೋ 2 ವರ್ಷಕ್ಕೆ ದಸರಾಗೆ ಬಂದ.
ಹಂಗೆ ಹೌದು, ಅದು ಆನೆದು ಬಿಹೇವಿಯರ್, ಮಾವುತ ಕಾವಡಿಗಳ ಡೆಡಿಕೇಶನ್ ಅದಕ್ಕೆ ಇಂಪಾರ್ಟೆಂಟ್. ಇಲ್ಲಿ ನಮ್ಮ ಧನಂಜಯನು ಅದೇ ಥರ ಬಂದ, 14ರಲ್ಲಿ ಹಿಡ್ದಿದ್ದೀವಿ, ಕ್ಯಾಪ್ಚರ್ ಆಯಿತು, 14 ದಸರಾಕ್ಕೆ ಹೋದ. ಆ ಆನೆ ಬಿಹೇವಿಯರ್ ಅದೇ ಥರ ಇರಬೇಕು, ಮಾವುತ ಕಾವಾಡಿಗಳು ಡೆಡಿಕೇಶನ್ ಅದೇ ಥರ ಇರಬೇಕು. ಆಗ ನಾವು ಅದನ್ನು ಮಾಡ್ಬೋದು. ಬಾಕಿದ್ನೆಲ್ಲ ನಾವು ಏನು ಬೇಕಾದ್ರೂ ಸಪೋರ್ಟಿಂಗ್ ಕೊಡ್ಬೋದು. ಬಟ್ ಇದೆರಡು ಮಾತ್ರ ಅವಿಂದೇ ಬರಬೇಕದು.
ಏಕಲವ್ಯ ಸರ್ ಈಗ ಫುಲ್ ಅಗ್ರೆಷನಲ್ಲಿ ಇದ್ದ ಅವನು. ನಾವು ಹಾಸನ್ ಕ್ಯಾಪ್ಚರಿಂಗ್ ನೋಡಿದಾಗ, ಸಕ್ಕರೆ ಬೈಲ್ಗೆ ಹೋದಾಗ ಅಗ್ರೆಷನ್ ಒಳ್ಳೇದಾ ಏನು ಸರ್ ಅದು?
ತುಂಬ ಇರಬಾರ್ದು, ತುಂಬ ಅಗ್ರೆಷನ್ ಇದ್ದರೆ ಕಷ್ಟ. ಒಂದು ಲೆವೆಲಾಗಿ ಇರಬೇಕು. ಯಾವ್ದಾರ ಆನೆ ಚಾರ್ಜ್ ಮಾಡೋತ್ತಿಗೆ ಮುಖ ಕೊಟ್ಟು ನಿಂತು ಎದುರಿಸೋಷ್ಟಿದ್ರೆ ಸಾಕು ನಮಗೆ. ವಿಪರೀತ ಅಗ್ರೆಷನು ಕಷ್ಟನೇ, ಕಂಟ್ರೋಲ್ ಮಾಡೋಕೆ ಕಷ್ಟ ಆಗುತ್ತೆ ಎಲ್ಲರಿಗೂ. ಅದ್ರ ಮೇಲೆ ಕೂತಿದ್ದವ್ರಿಗೆ ಕಷ್ಟ, ಮಾವುತ ಕಾವಡಿ ಕಷ್ಟ, ಮುಂದೆ ಇರುವ ಆನೆಗೂ ಕಷ್ಟ, ಅದ್ರ ಜೊತೆ ಹೋಗುವ ಎಲ್ಲ ಆನೆಗಳಿಗೂ ಕಷ್ಟ.
ಈಗ ಧನಂಜಯನ್ ರೋಲ್ ಏನಿರುತ್ತೆ ಸರ್ ನೆಕ್ಸ್ಟು ಮುಂದಿನ ದಿನಗಳಲ್ಲಿ?
ಪ್ರಶಾಂತ್ ಹೋದ್ಮೇಲೆ ಲೀಡ್ ಮಾಡ್ಬೇಕು ಅವನೇ.
ಧನಂಜಯ ನೆಕ್ಸ್ಟು ಅಂಬಾರಿ ಆನೆ ಅಂತಲೇ ಅದು ಗುರುಸ್ಕೊಂಡಿದೆ, ಅದು ಮತ್ತೆ ಮಹೇಂದ್ರನುವೆ.
ಹೌದು.
ಅದ್ರ ಬಗ್ಗೆ ಏನಾರು ಹೇಳ್ಬೋದಾ?
ನನಗೆ ದಸರಾದೊಂದು ವಿಷಯ ನನಗೆ ಅದ್ರ ಬಗ್ಗೆ ಯಾವ್ದು ಅಂಬಾರಿ ಬರುತ್ತೆ ಅಂತ ನನಗೆ ಅಷ್ಟು, ಯಾಕೆಂದ್ರೆ ನಾನು ಇವತ್ತು ಗಂಟ ಮೈಸೂರು ದಸರಾದಲ್ಲಿ ಆನೆಗಳ ಜೊತೆ ಹೋಗಲಿಲ್ಲ ನಾನು ಇವತ್ತುವರೆಗೆ.
ಮಹೇಂದ್ರ,
ಅದ್ರ ಬಗ್ಗೆ ಅಂಬಾರಿದು ಕತೆ ನನಗೆ ಇನ್ನೂ ಗೊತ್ತಿಲ್ಲ. ಬಟ್ ಕ್ಯಾಪ್ಚರ್ದಲ್ಲಿ ನೆಕ್ಸ್ಟ್ ಪ್ರಶಾಂತ್ ಹೋದ್ಮೇಲೆ ದುಬಾರಿ ಅವನೇ ಲೀಡ್ ಮಾಡಬೇಕು.
ಧನಂಜಯ,
ಧನಂಜಯ, ಸುಗ್ರೀವ ಇವೇ ಲೀಡ್ ಮಾಡಬೇಕು.
ಮಹೇಂದ್ರನ ಬಗ್ಗೆ ಏನಾರು ಹೇಳ್ಬೋದಾ ಸರ್ ನಿಮ್ಗೆ ಗೊತ್ತಿರಂಗೆ?
ಮಹೇಂದ್ರ ತುಂಬ ಒಳ್ಳೆ ಆನೆ, ಮನೆಯಿಂದ ತುಂಬ ಒಳ್ಳೆ ಆನೆ, ಚೆನ್ನಾಗಿದೆ, ಒಳ್ಳೆ ಕ್ಯಾಪ್ಚರಿಗೂ ಒಳ್ಳೆ ಸೂಟೇಬಲ್ ಆನೆ, ಎಲ್ಲ ಕೆಲಸನೂ ಮಾಡುತ್ತೆ ಅದು.
ಕ್ಯಾಪ್ಚರಿಂಗ್
ಬಟ್ ಒಳ್ಳೆ ದೂರ ಆಗಿಬಿಟ್ಟಿದೆ ಸ್ವಲ್ಪ, ಇನ್ನು ಸ್ವಲ್ಪ ಹತ್ತಿರ ಇರಬೇಕಿತ್ತು ಅನಿಸುತ್ತೆ ನಮಗೆ. ಒಂದು ಕೆಲವು ಒಂದು 4-5 ಆನೆಗಳ ಜೊತೆ ಇರಬೇಕು, ಆಗ ಏನಾರು ಕೆಲಸ ಮಾಡಿ ಮಾಡಿ ಕಲ್ತ್ಕೊಳ್ತವೆ. ಬರೀ ದೂರ ಆಗಿ ಬರೀ ಆನೆಗಳ ಜೊತೆ ಇದ್ಬಿಟ್ರೆ ಸ್ವಲ್ಪ ಕಷ್ಟ, ಧೈರ್ಯನೂ ಬರಲ್ಲ. ಸ್ವಲ್ಪ ಕಾಡಿಗೆ ಬಿಟ್ಟು ಬೇರೆ ಆನೆಗಳೊಟ್ಟಿಗೆ ಹೊಡೆದಾಡಿ ಬಡದಾಡಿ ಬಂದರೆ ಮಾತ್ರ ಅದಕ್ಕೆ ಎಲ್ಲ ತಿಳಿಯುತ್ತೆ. ಬಟ್ ಒಳ್ಳೆ ಆನೆ ಮಹೇಂದ್ರ
ನೆಕ್ಸ್ಟು ಕುಮ್ಕಿಗೆ ಅಭಿಮನ್ಯು ಬಿಟ್ರೆ ಪ್ರಶಾಂತ, ಮಹೇಂದ್ರ, ಏಕಲವ್ಯ.
ಕ್ಯಾಪ್ಚರ್
ಏಕಲವ್ಯನೂ ಹಾಕೋಬೋದಾ ಸರ್ ಅದು ಗ್ರೂಪಲ್ಲಿ?
ಹಾಕೋಬೋದು. ಫಸ್ಟ್ ಟೀಮ್ ಏನು, ಫಸ್ಟ್ ಟೀಮ್ ಎರಡು ಟೀಮು ತುಂಬ ಚೆನ್ನಾಗಿದೆ. ಬಟ್ ಅದೇ ಎಲ್ಲ ಆಪ್ರೇಷನ್ ಒಂದೇ ಥರ ತಿಳಿದು ನಮ್ಮೆಲ್ಲ ಜನಗಳು ಒಂದೇ ಥರ ಒಂದೇ ದಿನದಲ್ಲಿ ಮಾಡ್ತೀವಿ ಅಂತ ಹೇಳೋದು ತಪ್ಪು. ಅದು ಆನೆ ಆಪ್ರೇಷನ್ ಇವತ್ತು ಹೋದಂಗೆ ಇವತ್ತೇ ಮಾಡ್ತೀವಿ ಅಂತ ಹೇಳೋದು ತಪ್ಪು. ಸಿಚುವೇಶನ್, ಅವತ್ತು ಪರಿಸ್ಥಿತಿಗಳು, ಆನೆಗಳ ಕಂಡೀಷನು, ಕಾಡಾನೆ ಕಂಡೀಷನು, ನಮ್ಗಳ ಕಂಡೀಷನ್ ಎಲ್ಲ ನೋಡಿ ಆಪ್ರೇಟ್ ಮಾಡಬೇಕಾಗುತ್ತೆ. ಈಗ ಎಲ್ಲರಿಗೇನಾಗುತ್ತೆ, ಒಂದೇ ದಿನ ಹಿಡಿದು ಬಿಡ್ತಾರೆ, ಒಂದೇ ದಿನ ಬಿಡ್ತಾರೆ. ಬಟ್ ಎಲ್ಲದನ್ನೂ ಅದೇ ಥರ ಮಾಡೋದು, ಅದೇ ಥರ ಯೋಚನೆ ಮಾಡೋದು ತಪ್ಪು. ಒಂದೇ ದಿನ ಆಗ್ಬೋದು, ಒಂದು ಅರ್ಧ ದಿನದಲ್ಲಿ ಆಗ್ಬೋದು, ಇನ್ನೊಂದೊಂದು ವಾರ ಆಗ್ಬೋದು. ಅಲ್ಲಿನ ಪರಿಸ್ಥಿತಿ ಹಂಗೆ ಇರುತ್ತೆ.
ವೇದ ಕಾಜೂರು ಕರ್ಣ ಎಲ್ಲ ಅರ್ಧದಲ್ಲಿ ಮುಗೀತು. ಅದೇ ಹಂಗೆ ಎಲ್ಲ ಆಪ್ರೇಷನ್ ಅರ್ಧದಲ್ಲಿ ಮಾಡಬೇಕು ಅಂತ ಹೇಳೋದು ತಪ್ಪು. ಎಲ್ಲ ಜನಗಳು ಹಂಗೆ ತಿಳ್ಕೊಳ್ತಾರೆ, 2 ದಿನ ಆಗಿಲ್ಲ ಅಂತ ಹೇಳಿದ್ರೆ ಯಾಕಾಗಿಲ್ಲ, ಅದು ಮಾಡಿದ್ರೆ ಇದು ಮಾಡಿ ಅಂತ ತಿಳ್ಕೊಳ್ತಾರೆ. ಬಟ್ ಸಿಚುವೇಶನ್ಗಳು ಬೇರೆ ಆಗಿಲ್ಲ ಅಲ್ಲಿ ಅಲ್ವಾ, ಗ್ರೌಂಡ್ ರಿಯಾಲಿಟಿ ಬೇರೆ ಇರುತ್ತೆ. ಎಲ್ಲದನ್ನ ಯೋಚನೆ ಮಾಡ್ಕೊಂಡು ಮಾಡ್ಕೋಬೇಕು ನಾವು.
ಇದು ಎಲ್ಲ ಕೇಳ್ತಿರೋದು ಕರಡಿ ಯಾವಾಗ ರಿಲೀಸ್ ಆಗ್ತಾನೆ ಸರ್? ಲಾಸ್ಟ್ 2 ಮಂತ್
ಕೌಡ್ ರಿಲೀಸ್ ಆಗಿ ತುಂಬ ದಿನನೇ ಆಗಿದೆ ಅಲ್ವಾ.
ನೀವು ಜನರು ಡಿಸ್ಪ್ಲೇಗೆ ಕಾಣಿಸೋದು ಯಾವಾಗ ಅಂತ.
ಅವನ್ನ ಎಲ್ಲ ತಯಾರು ಮಾಡಿ ತರೋದು ಅಂತ ನಿಮಗೆ ಅವತ್ತೇ ಹೇಳಿದ್ದೀವಲ್ವ, ಅವನ್ನ ತಯಾರು ಮಾಡಿ ತರ್ತೀವಿ ನಾವು.
ಹೌದು,
ತುಂಬ ಜನಕ್ಕೆ ಕರಡಿ ಮೇಲೆ ಕುತೂಹಲ ಇದೆ, ಫ್ಯಾನ್ ಫಾಲೋವರ್ಸ್ ಜಾಸ್ತಿ, ದೃಷ್ಟಿ ಆಗ್ಬಾರ್ದು ಅಂತ ಹಂಗೆ ಇಟ್ಟಿದ್ದೀವಿ ಅವನಿಗೆ. ಕರ್ಕೊಬರ್ತೀವಿ ಅವನ್ನ. ರಿಲೀಸಾಗಿ ತುಂಬ ದಿನ ಆಗಿದೆ ಅವನು.
ಕ್ಯಾಂಪ್ಗೆ ಡಿಸ್ಪ್ಲೇಗೆ ಎಲ್ಲ ಕೇಳ್ತಾ ಇದ್ದಾರೆ, ತುಂಬ ಬೇಡಿಕೆ ಇದೆ ಅವನಿಗೂ.
ಹೌದು ಹೌದು, ಕರ್ಕೊಬರ್ತೀವಿ ಅವನ್ನ.
ಅವ್ನು ಯಾವ ಥರ ಇದ್ದಾನೆ ಸರ್ ಕ್ಯಾಪ್ಚರಿಂಗ್ ಎಲ್ಲ, ಅವನು ಯಾವ ಥರ ರೆಡಿ ಆಗ್ತಾನೆ?
ಅವನು ಈಗ ಪ್ರೆಸೆಂಟಿಗೆ ಇನಿಷಿಯಲ್ ಸ್ಟೇಜ್ ಇದು ಎಲ್ಲ ಎಲ್ಲ ಮಾವುತರ ಇದು ಕಮಾಂಡಿಂಗ್ ಎಲ್ಲ ಕಲ್ತಿದ್ದಾನೆ. ಬಟ್ ಅವನ ಬಿಹೇವಿಯರ್ ನಮಗಿನ್ನೂ ಕರೆಕ್ಟ್ ಅರ್ಥ ಆಗ್ತಿಲ್ಲ. ಆ ಬಿಹೇವಿಯರ್ನ ಯಾಕೆ ಅಂತಂದರೆ ನನಗೆ ಒಂದು ಸಲ ನಮ್ಮಲ್ಲಿ ಈಗ ಅದೇ ಗೋಪಿ ಪ್ರೆಸೆಂಟ್ ಮಸ್ತಿದೆ, ರಂಜನ್ ಮಸ್ತಲ್ಲಿದೆ, ಇಂದ್ರ ಬರಕಾಯಿತು, SUGREEVA ಮಸ್ತಲ್ಲಿದೆ, ಈ ಥರ ಎಲ್ಲ ಮಸ್ತಾನೆಗಳು ಇರೋತ್ತಿಗೆ ಅವ್ರನ್ನ ಕ್ಯಾಂಪಿಗೆ ತರ್ತಿದ್ದಾರೆ, ಹುಡುಗರು ತಂದು ದೂರ ಕಟ್ತಿದ್ದಾರೆ. ಯಾಕೆಂದರೆ ನಾವು ಅದನ್ನು ಆ ಮಸ್ತ್ ಬಂದ ಟೈಮಲ್ಲಿ ಸಪ್ರೇಟಾಗಿ ಇಟ್ಟರೆ ಅದೇ ಬಿಹೇವಿಯರ್ನ ರೂಢಿ ಮಾಡ್ಕೊಳ್ತದೆ. ಅದು ಸ್ವಲ್ಪ ಸೋಷಲ್, ಆ ಮಸ್ತ್ ಟೈಮಲ್ಲೂ ಸೋಷಲ್ ಆಗಿರಬೇಕು, ನಾವು ಅದರೊಟ್ಟಿಗೆ ಕೇರ್ ಆಗಿ ತಗೋಬೇಕು. ಆ ಟೈಮಲ್ಲಿ ಈ ಸ್ಟಾರ್ಟಿಂಗ್ ಪಳಗಿದ ಆನೆನ ತಂದು ಒಂದೋ ಕರಡಿ ಬಬ್ರುವನ ಮೇಲೆ ಯಾವುದಾದ್ರು ನಮ್ಮ ಸಾಕಾನೆ ಮಸ್ತಲ್ಲಿರೋದು ಅಟ್ಯಾಕ್ ಮಾಡಿ ಅದು ಒಂದು ಏನಾರು ಹೆದರ್ಬಿಟ್ರೆ ಲೈಫ್ ಲಾಂಗ್ ಕರಡಿ ಬಬ್ರುವನ ಅದೇ ಇದನ್ನು ರೂಢಿಸ್ಕೊಳ್ತದೆ. ಅದಾಗಬಾರಂತ ಒಂದೇ ಒಂದು ದೃಷ್ಟಿಯಿಂದ ಅವನ ಇದ್ರೊಳಗೆ ತರ್ತಾ ಇಲ್ಲ ಇದರೊಳಗೆ.
ಸರ್ ನೆಕ್ಸ್ಟು ಸುಗ್ರೀವನ್ ಬಗ್ಗೆ ಯಾವ ಥರ ಅಭಿಪ್ರಾಯ ಇದೆ? ಅದರ ಹೆಸರು ಕೇಳಿ ಬರ್ತಾ ಇದೆ ಎಲ್ಲ ಕಡೆ, ಕ್ಯಾಪ್ಚರಿಂಗಲ್ಲಿ ಆಗಿರ್ಬೋದು, ದಸರಾಗಿರ್ಬೋದು.
ಅದೇ ನಮಗೆ ABHIMANYU ಹೋದರೆ ಒಂದು ಆ ಜಾಗ ತುಂಬಕ್ಕೆ ಇನ್ನೊಂದು ಆನೆನ ತಯಾರು ಮಾಡಬೇಕಿತ್ತು, ಭಾರಿ ಅನಿವಾರ್ಯ ಆಗಿತ್ತು. ಅದಕ್ಕಾಗಿ ನಾವೀಗ ಎಲ್ಲ ಮತ್ತಿಗೋಡಿ ಆನೆ ಈ ಆನೆನೆಲ್ಲ ನಾವು ಸುಮಾರು ನೋಡಿದ್ದೀವಿ. ಬಟ್ ಎಲ್ಲ ಆನೆಗಳು ಕೆಲಸ ಮಾಡ್ತವೆ. ಬಟ್ ಎಗ್ರೆಸಿವ್ನೆಸ್ಸಲ್ಲಿ ಸುಗ್ರಿ ಒಂದು ಮುಂದೆ ಇದ್ದಾನೆ. ಯಾಕೆ ಅಂತೇಳಿದ್ರೆ ಫಸ್ಟೇ ಕಾಡನ್ನೇ ಎದುರಿಸ್ಬೇಕು ನಮ್ಮ ಸಾಕಣೆಗಳು. ಆಗ ನಾವೆಲ್ಲ ಸೇಫ್, ಇಡೀ ಆಪ್ರೇಷನ್ ಎಲ್ಲರೂ ಸೇಫಾಗಿರ್ತೀವಿ. ಈ ಕಾಡನ್ನೇ ನಮ್ಮನ್ನು ಅಟ್ಟಿಸ್ಕೊಂಡು ಬರೋತ್ತಿಗೆ ನಮ್ಮ ಆನೆಗಳು ಹಿಂದೆ ತಿರುಗಿಬಿಟ್ರೆ ಅಲ್ಲಿರುವ ಎಲ್ಲರಿಗೂ ಕಷ್ಟ, ತುಂಬ ಏನೋ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ. ಅದಕ್ಕಾಗಿ SUGREEVA ಸ್ವಲ್ಪ ಅಗ್ರೆಸಿವ್ನೆಸ್ಸಲ್ಲಿ ಇದ್ದಾನೆ. ಬಟ್ ಅದನ್ನು ಅದೇ ಥರ ಕಾಪಾಡ್ಕೊಂಡು ಹೋಗಬೇಕು ಅಂತ ಯೋಚನೆ ಮಾಡಿದ್ವಿ. 2019 ಕ್ಯಾಪ್ಚರ್ ಅದು SUGREEVA ನಮ್ಮ ಇಲ್ಲೇ ಕೊಡಗಲ್ಲಿ ಹಿಡಿದ ಆನೆ, ಇಲ್ಲೇ ನಮ್ಮ ಪಕ್ಕನೇ ಇಲ್ಲಿ. ಬಟ್ 2 ವರ್ಷ ಮಾವುತ ಕಾವಾಡಿಗಳಿಗೆ ಎಷ್ಟು ತೊಂದರೆ ಕೊಡ್ತು ಅಂತ ಹೇಳಿದ್ರೆ ಪಾಪ ಅವರಿಬ್ಬರು ತುಂಬ ಹೊತ್ತು ಕಣ್ಣೀರು ಹಾಕಿದ್ದಾರೆ ಅಂತ ಆನೆ ಅದು. ಮಾವುತ ಕಾವಾಡಿನ ಇಬ್ಬರನ್ನು ಹತ್ತಿರ ಸೇರಿಸ್ತಿತ್ತಿಲ್ಲ. ಒಂದೆರಡು ವರ್ಷ ತುಂಬ ಕಷ್ಟಪಟ್ಟರು ಹರೀಶ ಶಂಕರ್ ಇಬ್ಬರು ಹುಡುಗರು. ಅಲ್ಲಿಂದ ಕ್ರಮೇಣ ಕ್ರಮೇಣ ಅದನ್ನ ತರಕ್ಕೆ ಅವ್ರು ತುಂಬ, ಅವರ ಪ್ರಯತ್ನ ತುಂಬ ದೊಡ್ಡದು ಅವರಿಬ್ಬರದು. ಅವ್ರ ಹತ್ತಿರ ಹೋದರೂ ಓಡಿಸ್ತಿತ್ತು, ಚೈನ್ ಬಿಚ್ಚಕ್ಕೆ ಬಿಡ್ತಿತ್ತಿಲ್ಲ, ಮುಟ್ಟಕ್ಕೆ ಬಿಡ್ತಿತ್ತಿಲ್ಲ, ಆಮೇಲೆ ಹತ್ತಕ್ಕೆ ಬಿಡ್ತಿತ್ತಿಲ್ಲ. ಎರಡೂವರೆ ವರ್ಷ ತುಂಬ ಕಷ್ಟಪಟ್ಟಿದ್ದಾರೆ. ಬಟ್ ಇವತ್ತು ಒಳ್ಳೆ ಕುಮ್ಕಿ ಆನೆ ಧೈರ್ಯದಲ್ಲಿ ಅಭಿಮನ್ಯೋದು ಜಾಗ ಸ್ವಲ್ಪ ಅಭಿಮನ್ಯುದಷ್ಟು ಕೆಲಸ ಹೆಸರು ಯಾವ ಆನೆ ಮಾಡೋಕ್ಕಾಗಲ್ಲ, ಮುಂದಿನ ದಿನಗಳಲ್ಲಿ ಮಾಡೋದಕ್ಕಾಗಲ್ಲ ಅಂತ ಅನಿಸುತ್ತೆ ನನಗೆ. ಬಟ್ ಇವತ್ತಿನ ದಿನ ಗಂಟೆ ಆಗಲ್ಲ, ಇವತ್ತಿನ ದಿನ ಗಂಟೆ ಇಲ್ಲ ಅವನೇ ಅವನ ಕೆಲಸ, ಮಾವುತಂದು ಕೆಲಸನೂ ಅಷ್ಟೇ, ಆ ಆನೆದ ಕೆಲಸನೂ ಅಷ್ಟೇ, ಆ ಜಾಗ ಬೇರೆ ತುಂಬಕ್ಕಾಗಲ್ಲ. ಬಟ್ ಅವನಂಗೆ ಇನ್ನೊಬ್ಬರು ಮಾಡಲೇಬೇಕು ಅನ್ನೋ ನಮಗೆ ಅನಿವಾರ್ಯತೆ ಇದೆ. ಅದನ್ನು ಅದಕ್ಕಾಗಿ ಇವನ್ನ ಸ್ವಲ್ಪ ಫೋಕಸ್ ಮಾಡಿದ್ದೀವಿ, ಮಾಡ್ತೀವಿ ಇದನ್ನು. ಆಲ್ಮೋಸ್ಟ್ ತೊಂದರೆ ಇಲ್ಲ ಇವನು ನಮಗೆ, ಒಂದು ಧೈರ್ಯದಲ್ಲಿ ಮಾಡ್ಬೋದು ಕೆಲಸಗಳೆಲ್ಲ. ಈಗ ಲಾಸ್ಟ್ ಈ ಸಲ ಆಪ್ರೇಷನ್ ಬರಲಿಲ್ಲ, ಮಸ್ತಲ್ಲಿದ್ದ. ಲಾಸ್ಟ್ ಆಪ್ರೇಷನ್ಲೆಲ್ಲ ಈ ತಣ್ಣೀರಿಗಾಗಲಿ ಇದಕ್ಕಾಗಲಿ ತುಂಬ ಚೆನ್ನಾಗಿ ಚಾರ್ಜ್ ಮಾಡಿದ್ದಾನೆ. ಆ ಒಂದು ಒಂಟಿ ಕೊಂಬ ದೊಡ್ಡ ಆನೆಗೂ, ಒಂದು ಮಕ್ಕನಕ್ಕೆ, ಈಗ ಕೇರಳದಲ್ಲಿ ಒಬ್ಬನ ಸಾಯಿಸ್ಬಿಡ್ತಲ್ಲ, ಆ ಮಕ್ಕನಕ್ಕೆಲ್ಲ ತುಂಬ ಚೆನ್ನಾಗಿ ಚಾರ್ಜ್ ಮಾಡಿದ್ದಾರೆ ಆ ಥರ. ಬಟ್ ಅದೇ ಬಿಹೇವಿಯರ್ನ ಉಳಿಸ್ಕೋಬೇಕು ನಾವು. ಕೆಲವು ಆನೆಗಳು, ಎಲ್ಲ ಆನೆಗಳು ಅದಾದರೆ ಕಷ್ಟ ಆಗುತ್ತೆ, ಅವರವರೇ ಹೊಡೆದಾಟ ಸ್ಟಾರ್ಟ್ ಆಗುತ್ತೆ, ಗಲಾಟೆ. ಕೆಲವು ಆನೆಗಳನ್ನ ಆ ಥರ ಇಟ್ಕೋಬೇಕು ನಮಗೆ.
ಸರ್, ನೀವು ಎಷ್ಟು ಕ್ಯಾಪ್ಚರಿಂಗ್ ಮಾಡಿದ್ದೀರಾ ಅಭಿಮನ್ಯು ಜೊತೆ ಸರ್?
ನಾನು ಅಭಿಮನ್ಯು ಜೊತೆ ಒಂದು 18-20 ಮಾಡಿರ್ಬೋದು ಅನಿಸುತ್ತೆ ನನಗೆ. ಹುಲಿ ಮತ್ತು ಇದು ಹುಲಿ ಮಾಡಿದ್ನಿ ಒಂದು 4-5 ಹುಲಿ ಮಾಡಿದ್ನಿ ಅವನ ಮೇಲೆ. ಮತ್ತು ಆನೆನೂ ಮಾಡಿದ್ವಿ, ಹಾಸನ ಸುಮಾರು ಆನೆ ಮಾಡಿದ್ವಿ. ನಾನು 14 15, 16 ಎಲ್ಲ ಆಲ್ಮೋಸ್ಟ್ ಅಭಿಮನ್ಯು ಮೇಲೇ ಮಾಡಿದ್ವಿ. ನಾನು ವೆಂಕಟೇಶನ ಜೊತೆಲಿ ಇರ್ತೀವಿ ನಾವು, ಮಾಡಿದ್ವಿ.
ಈಗ ನೆಕ್ಸ್ಟು ಟ್ರೈನು ಅಭಿಮನ್ಯು ಥರ ಯಾವುದೇ ಆನೆ ಮಾಡೋಕ್ಕಾಗಲ್ವಾ?
ಅಭಿಮನ್ಯು ಅದೇ ಮಾಡಬೇಕು, ಬಟ್ ಅವನಷ್ಟು ಆಗಲ್ಲ. ಈಗ ಹೇಗೆ ಆಗಲ್ಲ ಅಂತ ಹೇಳಿದ್ರೆ, ಈಗ ಅಮಿತಾಬ್ ಬಚ್ಚನ್ ಮಗ, ಅಮಿತಾಬ್ ಮಗ ಅವನ ಅಮಿತಾಬ್ ಬಚ್ಚನ್ ಅಷ್ಟೇ ಹೆಸರು ಮಾಡೋಕ್ಕಾಗಲ್ಲ. ತೆಂಡೂಲ್ಕರ್ ಮಗ ತೆಂಡೂಲ್ಕರ್ ಅಷ್ಟೇ ಮಾಡೋಕ್ಕಾಗುತ್ತಾ? ಆಗಲ್ಲ. ಒಬ್ಬೊಬ್ಬರದು ಇದು. ಬಟ್ ಮಾಡಲು ಅದೇ ಇವತ್ತಿನ ದಿನಗಂಟೆ ಪ್ರೆಸೆಂಟ್ ಇದರಲ್ಲಿ ಇರುವ ಆನೆಗಳಲ್ಲಿ ಕಷ್ಟ ಅಂತ ಅನಿಸುತ್ತೆ ಅಭಿಮನ್ಯಷ್ಟು. ಬಟ್ ಅದರ ಅದೇ ಅದಕ್ಕೆ ಒಂದು ಹತ್ರ ಹತ್ರ ನಾವು ಸುಗ್ರೀವನ ತರಬಹುದು. ಮತ್ತು ಎಲ್ಲ ಅದೇ ನಮ್ಮ ಎ ಟೀಮ್ ಇದೆ ಅಲ್ವಾ, ಆಲ್ಮೋಸ್ಟ್ ಇದೆ. ಸ್ವಲ್ಪ ಅಗ್ರೆಸಿವ್ನೆಸ್ ಸುಗ್ರೀವ ಎಲ್ಲರಿಗಿಂತ ಸ್ವಲ್ಪ ಜಾಸ್ತಿ ಇದ್ದಾನೆ. ಅವನ್ನ ಬೇರೆ ಯಾರೋ ಹೋಗಿ ಮುಟ್ಟಕ್ಕಾಗಲ್ಲ. ಈಗ ಅಭಿಮನ್ಯುನ ಯಾರೋ ಮಾವುತ ಕಬಡ್ಡಿ ಬಿಟ್ಟರೆ ಬೇರೆ ಯಾರ ಹತ್ರ ಹೋಗೋಕ್ಕಾಗಲ್ವೋ, ಇವನು ಸಹ ಹಂಗೇನೆ ಹೋಗೋಕ್ಕಾಗಲ್ಲ. ಇವನ್ ಧನಂಜಯನ ಹತ್ರ ಆಗಲಿ ನಾವೆಲ್ಲ ಹೋಗ್ಬೋದು, ಕಂಜನ್ ನಮ್ಮ ಹತ್ರ ಹೋಗ್ಬೋದು, ಪ್ರಶಾಂತ ನಾವೇ ಮಾಡ್ಬೋದು, ಎಲ್ಲ ಮಾಡ್ಬೋದು. ಬಟ್ ಅವನು ಹಂಗಿಲ್ಲ. ಪ್ರಶಾಂತ್ ಇದ್ದಾನೆ, ಪ್ರಶಾಂತ್ ಈಗ ಯಾವುದಕ್ಕೆ ಎದುರಲ್ಲ ಪ್ರಶಾಂತ್ ಈ ವಿಷಯದಲ್ಲಿ. ಬಟ್ ಅವನಷ್ಟು ಒಗರಿಲ್ಲ ಅವನು. ಪ್ರಶಾಂತ ನೋಡಿ ಮನುಷ್ಯರಿಗೆ ಗಿನ್ಷರು, ಬಟ್ ಅದು ಯಾರನ್ನೂ ಕೇರೆ ಮಾಡಲ್ಲ, ಮನುಷ್ಯನೂ ಮಾಡಲ್ಲ, ಆನೆನೂ ಮಾಡಲ್ಲ. ಅದು ಅದು
ಅಂದರೆ ಸುಗ್ರೀವ ನೆಕ್ಸ್ಟು ಒಳ್ಳೆ ಕುಮ್ಕಿ ಆನೆ ಆಗ್ಬೋದು ನಮ್ಮ ಕರ್ನಾಟಕದಲ್ಲಿ.
ಈಗಲೇ ಆಗಿದ್ದಾನೆ, ಆಗ್ತಾನೆ. ಬಟ್ ಅದಕ್ಕೆ ಅವರಿಬ್ಬರು ಕಾಂಟ್ರಿಬ್ಯೂಷನ್ ತುಂಬ ಇರುತ್ತೆ. ಮಾತು ಕಬಡ್ಡಿಗಳ ಕಾಂಟ್ರಿಬ್ಯೂಷನ್ ತುಂಬ ಇರುತ್ತೆ. ಅವನ ಮೇಲೆ ಕೂತವನು ಹೆದರಿದ ಅಂತ ಹೇಳಿದ್ರೆ ಆನೆನೂ ಹೆದರುತ್ತೆ, ನಮಗೂ ಕಷ್ಟ, ನಾವು ಹೆದರ್ಬಿಡ್ತೀವಿ. ಎಲ್ಲ ಅವನ ಮೇಲೆ ಡಿಪೆಂಡ್ ಅಲ್ವಾ, ಆನೆಯವ್ರ ಮೇಲೆ ಡಿಪೆಂಡ್.